ಅಟಲ್ ವಯೋ ಅಭ್ಯುದಯ ಯೋಜನೆ, Namma hiriyaru namma gowrava sarani ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ Namma hiriyaru namma gowrava sarani ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. Namma hiriyaru namma gowrava ಈ sarani ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ನಾನು ಲಕ್ಷ್ಮಿ ಮತ್ತು ನನ್ ಜೊತೆ ಇದ್ದಾರೆ ನನ್ನ ತಾತ ಭರತ್.
ನಮಸ್ಕಾರ. ಇಂದಿನ ದಿನದ ಒತ್ತಡದ ಬದುಕಿನಲ್ಲಿ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲೇ ತೋಡ್ಕೊಂಡಿರುವಾಗ ನಮ್ಮ ಸಂಸ್ಕೃತಿ ಮೌಲ್ಯಗಳನ್ನು ಮಹತ್ವವನ್ನು ಕಲಿಸಿದ ನಮ್ಮ ಹಿರಿಯರನ್ನು ಗೌರವಿಸಲೇ ನಾವು ಮರೆತು ಹೋಗಿರುವಂತೆ ಕಾಣ್ತಿದ್ದೇವೆ.
ನಾವೆಲ್ಲರೂ ನಮ್ಮ ಹಿರಿಯರನ್ನ ಗೌರವಿಸ್ತೇವೆ ಅಂತ ಯೋಚಿಸ್ತಿರಬಹುದು. ಬಹುಶಃ ನೀವು ಗೌರವಿಸ್ತೀರಾ? ಆದ್ರೆ ಪ್ರತಿಯೊಬ್ಬರು ಅವರಿಗೆ ತಕ್ಕ ಗೌರವ ಹಾಗೆ ಮರ್ಯಾದೆ ನೀಡ್ತಿದ್ದಾರೆ ಅಂತ ಹೇಳೋದು ತಪ್ಪಾಗತ್ತೆ.
ಹೂಕಣ ಪುಟ, ನಿಜಕ್ಕೂ ಸತ್ಯ. ಹೀಗಿರುವಾಗ ನಮ್ಮ ದೇಶದಲ್ಲಿ ಇಷ್ಟು ಹೆಚ್ಚು ವೃದ್ಧಾಶ್ರಮಗಳು ಏಕೆ ಇರಬೇಕು ಮತ್ತು ಅಲ್ಲಿ ವಾಸಿಸುತ್ತಿರುವ ಹಿರಿಯರ ಕಣ್ಣಲ್ಲಿ ನೋವು ದುಃಖವನ್ನು ನಾವು ಏಕೆ ನೋಡ್ತಿದ್ದೇವೆ ಅಲ್ವಾ?
ಯಾವ ಹಿರಿಯರು ನೋವು ಅಥವಾ ಅಸಹಾಯತೆಯನ್ನ ಅನುಭವಿಸಬಾರ್ದು. ಅವರು ಸಂಪೂರ್ಣ ಸ್ವಾವಲಂಬಿಯಾಗಿ ಮತ್ತೆ ಮನಃಶಾಂತಿಯಲ್ಲಿ ಜೀವನವನ್ನ ನಡೆಸಬೇಕು. ಈ ವಿಷಯವನ್ನ ಸಾಕಾರಗೊಳಿಸೋಕೆ ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಸಚಿವಾಲಯವು Community Radio ಅಸೋಸಿಯೇಷನ್ ಜೊತೆಗೆ ಕೈ ಜೋಡಿಸಿ ಈ sarani ಕಾರ್ಯಕ್ರಮವನ್ನ ಪ್ರಸಾರ ಮಾಡ್ತಾ ಇದೆ ತಾತ.
ಹೌದು ಲಕ್ಷ್ಮಿ, ಅದೇ ಹಿರಿಯರು ನಮಗೆ ನಡೆಯಲು, ಮಾತಾಡಲು ಮತ್ತು ಆತ್ಮವಿಶ್ವಾಸದಿಂದ ಜೀವನ ನಡೆಸಲು ಕಲಿಸಿದ್ರಲ್ವೇ?
ಹೌದು ತಾತ. ಈಗ ನಮ್ಮ ಸಮಾಜದ ಮೂಲಭೂತ ಅಸ್ತಿತ್ವ ನಮ್ಮ ಹಿರಿಯರು. ಅವರನ್ನ ಬಲಪಡಿಸುವ ಸಮಯ ಇದು. ಅವರು ನಮ್ಗೆ ಹೇಗೆ ಬದುಕಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಹಿರಿಯರು ಎಂದಿಗೂ ಅಸಹಾಯಕತೆಯನ್ನ ಅನುಭವಿಸದೆ ಯಾರಿಗೂ ತಲೆಬಾಗಿ ನಿಲ್ಲಬಾರದು ಅನ್ನೋದನ್ನ ನಾವು ಖಚಿತಪಡಿಸ್ಕೊಳ್ಳೋಕೆ ಪ್ರಯತ್ನಿಸೋಣ.
ಹೌದು ಲಕ್ಷ್ಮಿ, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ Community Radio ಅಸೋಸಿಯೇಷನ್ ಜೊತೆಗೆ ಕೈ ಜೋಡಿಸಿ ನಮ್ಮ ಹಿರಿಯರ ಉತ್ತಮ ಬದುಕನ್ನು ನಡೆಸಲು ಈ ಪ್ರಯತ್ನವನ್ನು ಮಾಡುತ್ತಿದೆ.
ಸ್ನೇಹಿತರೆ, ಈಗ ನನ್ನ ವಯಸ್ಸು 65. ಹಿರಿಯನಾಗಿ ನಾನು ಆತ್ಮವಿಶ್ವಾಸದಿಂದ ಹೇಳಬಲ್ಲೆ, ನಿಮ್ಮ ಕುಟುಂಬವು ನಿಮ್ಮ ಪಕ್ಕದಲ್ಲೇ ಇದ್ದರೂ ಸಹ ನೀವು ಯಾರ ಮೇಲೂ ಅವಲಂಬಿತರಾಗದಿರಿ. ನಿಮ್ಮ ಸ್ವಂತ ಶಕ್ತಿಯಲ್ಲಿ ಜೀವನ ನಡೆಸುವಂತಾಗಬೇಕು. ಸಂತೋಷಕರ ಜೀವನದ ಕೀಲಿಕೈ ಏನಂದರೆ ಅದು ಆರೋಗ್ಯ, ಪಿಂಚಣಿ, ಕಾನೂನು ಸಲಹೆ ಮತ್ತು ಹಣಕಾಸು ನಿರ್ವಹಣೆ.
ತಾತ, ಹಿರಿಯರು ಇವತ್ತಿನವರೆಗೆ ಎಲ್ಲ ಮಾಹಿತಿಗಾಗಿ ಬೇರೆಯವ್ರ ಮೇಲೇನೆ ಅವಲಂಬಿತರಾಗಬೇಕಾಗ್ತಿತ್ತು. ಆದ್ರೆ ಈ ಕಾರ್ಯಕ್ರಮದ ಮೂಲಕ ನಾವು ಹಿರಿಯರ ಜೀವನಕ್ಕೆ ಸಂಬಂಧಿಸಿದ ಪ್ರತಿಯೊಂದು ವಿಷಯದಲ್ಲೂ ಸಂಪೂರ್ಣ ವಿವರಣೆಗಳನ್ನ ನೀಡೋಣ.
ಸರಿ ಲಕ್ಷ್ಮಿ, ನಾವು ಇಂದು ನಮ್ಮ ಸ್ನೇಹಿತರೊಂದಿಗೆ ಏನು ಹಂಚ್ಕೊಳ್ಳೋಣ?
ತಾತ, ಇವತ್ತು ನಾವು ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಸಚಿವಾಲಯದ ವಿವಿಧ ಯೋಜನೆಗಳ ಮೂಲಕ ನಮ್ಮ ಹಿರಿಯರ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇರೋರು, ವಿಶೇಷ ಅಗತ್ಯವುಳ್ಳೋರು, ಹಾಗೆ ಮಾತನಾಡೋಕೆ ಜೊತೆಗೆ ಶ್ರವಣದಲ್ಲಿ ದೋಷಗಳು ಇರೋರು ಹೇಗೆ ಯೋಜನೆಗಳ ನೆರವನ್ನ ಪಡಿಬಹುದು ಅನ್ನೋದ್ರ ಕುರಿತು ತಿಳಿಸೋಣವಾ ತಾತ?
ಓ, ಹಾಗಾದರೆ ಇವತ್ತು ನಾವು ನಮ್ಮ ಪ್ರಿಯ ಕೇಳುಗರಿಗೆ ಹೇಗೆ ಹಿರಿಯರು ಯಾರ ಮೇಲೂ ಅವಲಂಬಿತರಾಗಬೇಕಾಗಿರುವುದಿಲ್ಲ ಎಂಬುದನ್ನು ತಿಳಿಸ್ತಿದ್ದೇವೆ. ಇವತ್ತು ನಾವು ಆರೋಗ್ಯ ಮತ್ತು ದೈಹಿಕ ಅವಶ್ಯಕತೆಗಳ ಬಗ್ಗೆ ಹೇಳೋಣ. ಸ್ವಲ್ಪ ಯೋಚಿಸಿ, ನಿಮ್ಮ ಕೈಗಳನ್ನು ಅಥವಾ ಕಾಲುಗಳನ್ನು ಕಟ್ಟಿ ಹಾಕಿದರೆ, ಆಗ ಯಾರೋ ನಮಗೆ ಒಂದು ಕೆಲಸವನ್ನು ಮಾಡಿ ಹೇಳಿದರೆ ನಾವು ಎಷ್ಟು ಅಸಹಾಯಕರಾಗಿರ್ತೇವೆ. ಇನ್ನು ವಯೋವೃದ್ಧರೋ ಇಂತಹ ಸವಾಲುಗಳನ್ನು ಎದುರಿಸುವುದು ತುಂಬ ಕಷ್ಟ. ಅದರಲ್ಲೂ ಕಳೆದು ಹೋದ ಅಥವಾ ಕೈಕಾಲುಗಳ ನ್ಯೂನತೆ ಹೊಂದಿರುವವರ ಬಗ್ಗೆ ಯೋಚಿಸೋದು ತುಂಬ ಕಷ್ಟ. ಆದರೆ ಇನ್ನು ಯಾರೂ ಅಸಹಾಯಕರಾಗಬೇಕಾಗಿಲ್ಲ. Namma hiriyaru namma gowrava ಕಾರ್ಯಕ್ರಮದ ಮೂಲಕ ನಾವು ಹಿರಿಯರಿಗೆ ಸರ್ಕಾರದ ಯೋಜನೆಗಳ ಮೂಲಕ ಹೇಗೆ ತಮ್ಮನ್ನು ತಾವು ಸ್ವತಃ ಸಬಲೀಕರಿಸಬಹುದು ಎನ್ನುವ ಕುರಿತು ಮಾಹಿತಿ ಹಂಚಿಕೊಳ್ಳೋಣ.
ಭರತ್ ತಾತ, ನೀವು ನಮ್ಮ ರೇಡಿಯೋದ ನಿರೂಪಕರು. ಆದ್ರಿಂದ ಮೊದಲು ನಮ್ಮ ಪ್ರಿಯ ಹಿರಿಯರಿಗೆ ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಸಚಿವಾಲಯವು ಹೇಗೆ ಸಹಾಯ ಮಾಡ್ತಿದೆ ಅನ್ನೋದನ್ನ ಹೇಳಿ.
ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಸಮಾಜದ ವಿವಿಧ ವಿಷಯಗಳ ಸಂಬಂಧಿಸಿದ ಅನೇಕ ವಿಚಾರಗಳ ಕುರಿತು ಮಾಹಿತಿ ನೀಡ್ತದೆ. ಇದಕ್ಕೆ ಎರಡು ಪ್ರಮುಖ ವಿಭಾಗಗಳಿವೆ: ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಇಲಾಖೆ, ವಿಶೇಷ ಅಗತ್ಯವುಳ್ಳ ವ್ಯಕ್ತಿಗಳ ಸಬಲೀಕರಣ ಇಲಾಖೆ. ಇವತ್ತಿನ ವಿಷಯವು ಆರೋಗ್ಯದ ಕುರಿತಾದುದರಿಂದ ನಾವು ದೈಹಿಕ ನ್ಯೂನತೆ ಹೊಂದಿರುವ ವ್ಯಕ್ತಿಗಳಿಗೆ ನೀಡಲಾಗುವ ಸೌಲಭ್ಯಗಳ ಬಗ್ಗೆ ಗಮನಹರಿಸೋಣ.
ನೀವು ವೈಯಕ್ತಿಕವಾಗಿ ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಸಚಿವಾಲಯದ ಆರೋಗ್ಯ ಸಂಬಂಧಿ ಯೋಜನೆಗಳಿಂದ ಹೇಗೆ ಪ್ರಯೋಜನ ಪಡೆದಿರೋದು ಅನ್ನೋದನ್ನ ಹೇಳಬಹುದಾ? ಇದ್ರಿಂದ ಬೇರೆ ಹಿರಿಯರು ಕೂಡ ತಮ್ಮ ಆರೈಕೆಯ ಬಗ್ಗೆ ಕಲಿಬಹುದು ಮತ್ತೆ ಅಗತ್ಯವಿರುವಾಗ ಈ ಸೇವೆಗಳನ್ನ ಹೇಗೆ ಉಪಯೋಗಿಸ್ಬೇಕು ಅನ್ನೋದನ್ನ ಕೂಡ ತಿಳ್ಕೋಬೋದಲ್ವಾ ತಾತ?
ಆಗಲಿ ಲಕ್ಷ್ಮಿ, ನಾನು 2006ರಲ್ಲಿ ಪರಿಚಯಿಸಲಾದ ವಿಶೇಷ ಅಗತ್ಯವುಳ್ಳ ವ್ಯಕ್ತಿಗಳಿಗಾಗಿ ಇರುವ ರಾಷ್ಟ್ರೀಯ ನೀತಿಯ ಕುರಿತಾಗಿ ವಿವರಿಸ್ತೇನೆ. ಭಾರತ ಸರ್ಕಾರವು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವನ್ನು ಪ್ರಧಾನ ಏಜೆನ್ಸಿಯಾಗಿ ನೇಮಿಸಿರುವುದು ಹಾಗೂ ಆರೋಗ್ಯ ಮತ್ತು ಗೃಹ ಸಚಿವಾಲಯಗಳಂತೆ ಇತರ ಸಚಿವಾಲಯಗಳೊಂದಿಗೆ ಸಂಯೋಜನೆ ಹೊಂದಿ ವಿಶೇಷ ಅಗತ್ಯವುಳ್ಳ ವ್ಯಕ್ತಿಗಳಿಗೆ ವಿವಿಧ ಸೌಲಭ್ಯಗಳನ್ನು ನೀಡುವ ಕೆಲಸ ಮಾಡ್ತಾ ಇದೆ.
ಹಾಗಾದ್ರೆ ಉದಾಹರಣೆಗೆ ಯಾವುದು ತಾತ? ಒಂದು ಉದಾಹರಣೆ ಕೊಡಿ.
ಉದಾಹರಣೆಗೆ ದೈಹಿಕ ಪುನರ್ವಸತಿ. ಇದು ದೈಹಿಕ ಅಂಗಗಳನ್ನು ಕಳೆದುಕೊಂಡವರು ಅಥವಾ ಅಂಗವೈಕಲ್ಯದಿಂದ ಬಳಲುತ್ತಿರುವವರು ಮತ್ತೆ ಚಲನೆ ಅಥವಾ ಕಾರ್ಯನಿರ್ವಹಿಸಲು ಇದು ಸಹಾಯ ಮಾಡ್ತದೆ.
ತಾತ, ಇದ್ರ ಬಗ್ಗೆ ನೀವು ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನ ನೀಡ್ಬೋದಾ? ಹೆಚ್ಚಿನ ವಿವರ ಕೊಡ್ತೀರಾ?
ಅಂಗವಿಕಲರಿಗೆ ಉಪಕರಣಗಳನ್ನು ಖರೀದಿಸಲು ಮತ್ತು ಅಳವಡಿಸಲು ನೆರವು ನೀಡುವ ಅಡಿಪ್ ಯೋಜನೆ ವಿಶೇಷವಾಗಿ ಮಹತ್ವವುಳ್ಳದಾಗಿದೆ. ಅದರ ಅಡಿಯಲ್ಲಿ ವಿಶೇಷವಾಗಿ ಬಡತನ ರೇಖೆಗಿಂತ ಕೆಳಗಿರುವ ವ್ಯಕ್ತಿಗಳು ಅವಶ್ಯಕತೆಗೆ ಅನುಸಾರವಾಗಿ ಕೃತಕ ಅಂಗಗಳನ್ನು ಅಥವಾ ಉಪಕರಣಗಳನ್ನು ಪಡೆಯಬಹುದು. ಕೆಲವೊಂದು ಸಂದರ್ಭದಲ್ಲಿ ಸರಾಗವಾಗಿ ತಮ್ಮ ಕೆಲಸವನ್ನು ತಾವೇ ಮಾಡಿಕೊಳ್ಳಲು ಅಗತ್ಯ ಬಿದ್ದಲ್ಲಿ ಶಸ್ತ್ರಚಿಕಿತ್ಸೆಗಳಿಗೂ ಹಣಕಾಸು ನೆರವು ನೀಡಲಾಗ್ತದೆ.
ತಾತ, ಅನೇಕ ಹಿರಿಯರಿಗೆ ವಯಸ್ಸಾದಂತೆ ದೃಷ್ಟಿ ಅಥವಾ ಶ್ರವಣ ದೋಷದ ಸಮಸ್ಯೆ ಎದುರಾಗತ್ತೆ. ವಿಶೇಷವಾಗಿ ಮಧುಮೇಹ ಅಂದ್ರೆ ಶುಗರ್ ಇದ್ದಂಥ ಪರಿಸ್ಥಿತಿಯಲ್ಲಿ ದೇಹ ಕೂಡ ದುರ್ಬಲಗೊಳ್ಳುತ್ತೆ. ಇಂತಹ ಸಂದರ್ಭದಲ್ಲಿ ಕನ್ನಡಕನೋ ಅಥವಾ ಶ್ರವಣ ಸಾಧನಗಳನ್ನ ಕೂಡ ಒದಗಿಸ್ತಾರಾ ತಾತ?
ಖಂಡಿತವಾಗಿಯೂ. ದೀನ್ ದಯಾಳ್ ದಿವ್ಯಾಂಗ ಪುನರ್ವಸತಿ ಯೋಜನೆ ಮತ್ತು ಹಿರಿಯರಿಗಾಗಿ ಇರುವ ಇತರೆ ನೆರವಿನ ಕಾರ್ಯಕ್ರಮಗಳ ಅಡಿಯಲ್ಲಿ ಸುಧಾರಿತ ಶ್ರವಣ ಉಪಕರಣಗಳನ್ನು ಮತ್ತು ದೈನಂದಿನ ಜೀವನವನ್ನು ಸುಲಭಗೊಳಿಸುವ ಉಪಕರಣಗಳನ್ನು ವಿತರಿಸಲಾಗುತ್ತದೆ. ಈ ಕಾರ್ಯಕ್ರಮಗಳ ಅಡಿಯಲ್ಲಿ ಹಿರಿಯರು ಆತ್ಮವಿಶ್ವಾಸದಿಂದ ಜೀವನ ನಡೆಸಲು ಅವಕಾಶವನ್ನು ಒದಗಿಸಲಾಗ್ತದೆ.
ಅದ್ಭುತವಾಗಿದೆ ಭರತ್ ತಾತ. ಈ ಸೌಲಭ್ಯಗಳು ದೈಹಿಕ ನ್ಯೂನತೆ ಹೊಂದಿದವರಿಗೆ ಉತ್ತಮ ಜೀವನ ನಿರ್ವಹಣೆಗೆ ಸಹಾಯವಾಗುತ್ತೆ ಅಲ್ವಾ?
ನಿಜ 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 ಲಕ್ಷ್ಮಿ. ನಮ್ಮ ಸಮಾಜದಲ್ಲಿ ಎಲ್ಲ ವರ್ಗಗಳ ಜನರಿದ್ದಾರೆ. ಕೆಲವರು ಆರೋಗ್ಯಕರ ಮತ್ತು ಶಕ್ತಿಶಾಲಿಗಳಾಗಿದ್ದರೆ, ಇನ್ನೊಬ್ಬರು ಆರ್ಥಿಕವಾಗಿಯೂ ದೈಹಿಕವಾಗಿಯೂ ಹಿಂದುಳಿದವರಾಗಿದ್ದಾರೆ. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಉದ್ದೇಶವೆಂದರೆ ಈ ಸೌಲಭ್ಯಗಳನ್ನು ಅವಶ್ಯಕತೆ ಇರುವವರಿಗೆ ತಲುಪುವಂತೆ ಮಾಡುವುದು.
ತಾತ, ಈ ಕೃತಕ ಅಂಗಗಳು ಮತ್ತೆ ಇತರ ಸಹಾಯಕ ಉಪಕರಣಗಳನ್ನ ಜನರು ಹೇಗೆ ಪಡ್ಕೋಬಹುದು?
ಲಕ್ಷ್ಮಿ, ನಾನು ನಿಂಗೆ ಮತ್ತು ನಮ್ಮ ಕೇಳುಗರಿಗೆ ಈ ಬಗ್ಗೆ ಕುತೂಹಲ ಇರಬಹುದು ಅಂದ್ಕೊಂಡಿದ್ದೆ.
ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಹಲವು NGOಗಳು ಮತ್ತು ಆರೋಗ್ಯ ಸಚಿವಾಲಯದೊಂದಿಗೆ ಕೈಜೋಡಿಸಿ ಈ ಮಹತ್ವದ ಕೆಲಸವನ್ನು ಮಾಡ್ತಾ ಇದೆ.
ಆದ್ರೆ ಜನರು ಈ ಸೌಲಭ್ಯಗಳನ್ನ ಹೇಗ್ ಪಡ್ಕೋಬಹುದು ತಾತ?
ಅದು ಈ ಪ್ರತಿಷ್ಠಿತ ಸಂಸ್ಥೆಗಳು, ರೆಡ್ ಕ್ರಾಸ್ ಸಂಸ್ಥೆ ಮತ್ತು ಆರೋಗ್ಯ ಇಲಾಖೆಗಳಂತಹವುಗಳು ನಿಯಮಿತವಾಗಿ ಶಿಬಿರಗಳನ್ನು ಆಯೋಜಿಸ್ತವೆ. ಅವುಗಳಲ್ಲಿ ದುರ್ಬಲ ವರ್ಗ ಪ್ರಕಾರದ ದೈಹಿಕ ಅಶಕ್ತತೆಯನ್ನು ಹೊಂದಿರುವ ವ್ಯಕ್ತಿಗಳು ನೋಂದಣಿ ಮಾಡಿಕೊಂಡು ಸಹಾಯವನ್ನು ಪಡೆಯಬಹುದು. ಇದರಲ್ಲಿ ಕೃತಕ ಅಂಗಗಳೂ ಸೇರಿವೆ.
ಓ, ತುಂಬಾ ಒಳ್ಳೇದು ತಾತ. ಹಾಗೆ ಈ ಸೌಲಭ್ಯಗಳು ನಗರಗಳಿಗೆ ಮಾತ್ರ ಸೀಮಿತನಾ ಅಥವಾ ಗ್ರಾಮಗಳಲ್ಲಿ ಕೂಡ ಇದರ ಸೌಲಭ್ಯ ಪಡ್ಕೋಬಹುದಾ?
ಓ, ಈ ಸೇವೆಗಳು ಗ್ರಾಮಗಳು, ಪಟ್ಟಣಗಳು ಮತ್ತು ನಗರಗಳಲ್ಲಿಯೂ ಲಭ್ಯ.
ತಾತ, ಕೇವಲ ಕೃತಕ ಅಂಗಗಳನ್ನ ಮಾತ್ರ ನೀಡ್ತಾರೋ ಅಥವಾ ಇತರ ಉಪಕರಣಗಳು ಮತ್ತೆ ಸಾಧನ ಸಲಕರಣೆಗಳನ್ನು ಕೂಡ ನೀಡ್ತಾರಾ?
ಲಕ್ಷ್ಮಿ, ಇನ್ನೂ ಹೆಚ್ಚಿನವು ನೀಡಲಾಗ್ತದೆ. ಈ ಶಿಬಿರಗಳಲ್ಲಿ ಹಿರಿಯರಿಗೆ ನೆರವಾಗುವ ಊರುಗೋಲು, ಗಾಲಿ ಕುರ್ಚಿ ಮತ್ತು ಶ್ರವಣ ಉಪಕರಣಗಳಂತಹ ಸಾಧನಗಳನ್ನೂ ನೀಡಲಾಗ್ತದೆ.
ಸೂಪರ್ ತಾತ. ಈ ಸೌಲಭ್ಯಗಳು ಕೇವಲ ಹಿರಿಯರಿಗಾಗಿನ ಅಥವಾ ಇತರ ಯುವ ವ್ಯಕ್ತಿಗಳು ಕೂಡ ಅರ್ಹರಾಗಿರ್ಬೋದಾ ತಾತ?
ಇಲ್ಲ ಲಕ್ಷ್ಮಿ, ಈ ಸೌಲಭ್ಯಗಳು ಎಲ್ಲ ವಯಸ್ಸಿನ ವ್ಯಕ್ತಿಗಳಿಗೂ ಲಭ್ಯವಿದೆ. ಆದರೆ ಹಿರಿಯರಿಗೆ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಅಡಿಯಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ವ್ಯಕ್ತಿಗಳಿಗೆ ಸಹಾಯಕ ಸಾಧನಗಳು ಮತ್ತು ಉಪಕರಣಗಳನ್ನು ನೀಡಲಾಗ್ತದೆ. ಇದರಿಂದ ಅವರು ಸ್ವತಂತ್ರವಾಗಿ ಮತ್ತು ಗೌರವದಿಂದ ಬದುಕಲು ಸಹಾಯವಾಗ್ತದೆ.
ಇದು ನಿಜವಾಗಿಯೂ ಸ್ಫೂರ್ತಿದಾಯಕವಾಗಿದೆ ತಾತ. ದೈಹಿಕ ನ್ಯೂನತೆಯಿಂದ ಯಾರು ಅಸಹಾಯಕರಾಗದಂತೆ ಈ ಯೋಜನೆಗಳು ನೆರವಾಗ್ತದೆ. ತಾತ, ಆದ್ರೆ ನನಗೆ ಇನ್ನೂ ಒಂದು ಪ್ರಶ್ನೆ ಇದೆ.
ನೀನು ನನ್ನೊಂದಿಗೆ ಕಾರ್ಯಕ್ರಮ ನಿರೂಪಣೆ ಮಾಡಲಿಲ್ಲಿದ್ಯಾ ಅಥವಾ ಪ್ರಶ್ನೆ ಕೇಳಲಿಲ್ಲಿದ್ಯಾ? ಸರಿ ಬಿಡು, ಮುಂದಿನ ಪ್ರಶ್ನೆ ಕೇಳು.
ತಾತ, ನಾನು ಕೇವಲ ಇನ್ನೊಂದೇ ತಿಳಿಯಲು ಬಯಸ್ತಾ ಇದ್ದೀನಿ. ಈ ಹಿರಿಯ ನಾಗರಿಕರು ಹೇಗೆ ಈ ಶಿಬಿರದ ಬಗ್ಗೆ ಮಾಹಿತಿ ಪಡ್ಕೋಬಹುದು ಹೇಳಿ ತಾತ, ಪ್ಲೀಸ್.
ನೋಡು, ಹಿರಿಯರು ನಿಮ್ಮಂಥ ಯುವಕರಿಗೆ ಹೋಲಿಸಿದ್ರೆ ಅಷ್ಟು ಅಪ್ಡೇಟ್ ಆಗಿರಲು ಸಾಧ್ಯ ಇಲ್ಲ. ಅವರು ಸ್ಮಾರ್ಟ್ಫೋನ್ ಅಥವಾ ವಾಟ್ಸಾಪನ್ನು ಅಷ್ಟು ಹೆಚ್ಚು ಅವಲಂಬಿಸಿಲ್ಲ. ಆದ್ದರಿಂದ ಸಂಸ್ಥೆಗಳು ಮತ್ತು ಆರೋಗ್ಯ ಇಲಾಖೆಗಳು ಅವರಿಗೆ ಫೋನ್ ಕರೆಗಳು ಮತ್ತು ನಿಯಮಿತ ಭೇಟಿಗಳಿಂದ ಸಂಪರ್ಕಿಸ್ತಾರೆ. ಅವರು ಪ್ರಚಾರ ಅಭಿಯಾನಗಳು ಮತ್ತು ಸುದ್ದಿ ಚಾನೆಲ್ಗಳ ಮೂಲಕ ಕೂಡ ಮಾಹಿತಿ ಹಂಚ್ತಾರೆ. ಆಮೇಲೆ ಯಾರಿಗೆ ಸಹಾಯದ ಅಗತ್ಯವಿರುವುದೋ ಅವರು ಸಂಸ್ಥೆಯನ್ನು ಸಂಪರ್ಕಿಸಿ ನೋಂದಣಿ ಮಾಡಿಕೊಳ್ಬೋದು, ಅಥವಾ ಕೃತಕ ಅಂಗಗಳು ಅಥವಾ ಅಗತ್ಯವಿರುವ ಉಪಕರಣಗಳ ಕುರಿತು ವಿವರಗಳನ್ನು ಪಡೆಯಬಹುದು.
ಆ ಬಳಿಕ ಇವುಗಳನ್ನು ದೊಡ್ಡ ಮಟ್ಟದ ಶಿಬಿರಗಳಲ್ಲಿ ವಿತರಿಸಲಾಗ್ತದೆ ಅಥವಾ ಪ್ರತ್ಯೇಕವಾಗಿ ತಲುಪಿಸಲಾಗ್ತದೆ. ಜೊತೆಗೆ ನಾವು ಈ ಎಲ್ಲ ಮಾಹಿತಿಯನ್ನು ದೇಶಾದ್ಯಂತ 200 ಸಮುದಾಯ ಬಾನುಲಿ ಕೇಂದ್ರಗಳ ಮೂಲಕ ಹಂಚಿಕೊಳ್ತಿದ್ದೇವೆ.
ತಾತ, ಅಂದ್ರೆ ನೀವು ಹೇಳ್ತಾ ಇರೋದು ಆರೋಗ್ಯ ಇಲಾಖೆ ಅಥವಾ ರೆಡ್ ಕ್ರಾಸ್ನಂತಹ ಸಂಸ್ಥೆಗಳಲ್ಲಿ ನೋಂದಣಿ ಮಾಡುವುದು ಅನಿವಾರ್ಯ ಆಗತ್ತಾ?
ಹೌದು, ನೋಂದಣಿ ಅನಿವಾರ್ಯವೆಂದರೆ BPL card ಮತ್ತು ಕೆಲವೊಂದು ಅಗತ್ಯ ದಾಖಲೆಗಳನ್ನು ನೀಡಿ ಈ ಸೇವೆಗಳನ್ನು ಪಡಿಬಹುದು.
ಸರಿ ತಾತ, ಹಾಗಾದ್ರೆ ಸ್ನೇಹಿತರೆ, ನಾವು ಇವತ್ತು ದೈಹಿಕ ಅಂಗವಿಕಲ ಹಿರಿಯ ನಾಗರಿಕರಿಗೆ ಸೂಕ್ತವಾದ ಆರೋಗ್ಯ ಸೇವೆಗಳ ಉಪಯುಕ್ತ ಮಾಹಿತಿಯನ್ನ ಪಡ್ಕೊಂಡಿದ್ದೇವೆ.
ಆದರೆ ಲಕ್ಷ್ಮಿ, ಇವತ್ತು ನಾನು ನಿನಗೆ ಒಬ್ಬನ ಪರಿಚಯಿಸ್ತೇನೆ.
ಸರಿ ತಾತ.
ನನ್ನ ಹೆಸರು ರಾಘವೇಂದ್ರ ಟಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆಯ ನಿರ್ದೇಶಕರು. ಕೇಂದ್ರ ಸರ್ಕಾರದಿಂದ ಅಟಲ್ ವಯೋ ಅಭ್ಯುದಯ ಯೋಜನೆ, ಇದು ಒಂದು ಕೇಂದ್ರ ಸರ್ಕಾರದ ಪ್ರಾಯೋಜಿತ ಯೋಜನೆಯಾಗಿತ್ತು. ಈ ಯೋಜನೆಯಡಿಯಲ್ಲಿ ಕೇಂದ್ರ ಸರ್ಕಾರದಿಂದ ಸ್ವಯಂ ಸಂಸ್ಥೆಗಳ ಮುಖಾಂತರ ಸುಮಾರು 42 ವೃದ್ಧಾಶ್ರಮಗಳನ್ನು ಕರ್ನಾಟಕ ರಾಜ್ಯಾದ್ಯಂತ ನಡೆಸಲಾಗ್ತಾ ಇದೆ. ಈ ಒಂದು ವೃದ್ಧಾಶ್ರಮಗಳಲ್ಲಿ ಒಟ್ಟು 25 ಜನ ಇರ್ತಕ್ಕಂಥ ಮತ್ತು 50 ಜನರು ಇರ್ತಕ್ಕಂಥ ವೃದ್ಧಾಶ್ರಮಗಳಿಗೆ 25 ಫಲಾನುಭವಿಗಳು ಇರ್ತಕ್ಕಂಥ ವೃದ್ಧಾಶ್ರಮಗಳಿಗೆ 25 ಲಕ್ಷ ರೂಪಾಯಿಗಳು ಹಾಗೂ 50 ಫಲಾನುಭವಿಗಳು ಇರ್ತಕ್ಕಂಥ ವೃದ್ಧಾಶ್ರಮಗಳಿಗೆ 45.24 ಲಕ್ಷಗಳ ಅನುದಾನದಲ್ಲಿ ಈ ಒಂದು ವೃದ್ಧಾಶ್ರಮಗಳನ್ನು ಸ್ವಯಂ ಸೇವಾ ಸಂಸ್ಥೆಗಳ ಮುಖಾಂತರ ಕೇಂದ್ರ ಸರ್ಕಾರದಿಂದ ನಡೆಸಲಾಗ್ತಾ ಇದೆ. ಅದೇ ರೀತಿಯಾಗಿ ಡಿಮೆನ್ಷಿಯಾ ಸೆಂಟರ್ಸನ್ನು ಕೂಡ ಯಾರ್ಯಾರು ಈ ಮರೆಗುಳುತನದಿಂದ ಬಳಲ್ತಾ ಇದ್ದಾರೆ ಹಿರಿಯ ನಾಗರಿಕರು, ಅವರಿಗೆ ಈ ಒಂದು ಡಿಮೆನ್ಷಿಯಾ ಸೆಂಟರ್ಗಳನ್ನು ಕೂಡ ತೆರೆದು ಕೇಂದ್ರ ಸರ್ಕಾರವು ಈ ಒಂದು ಡಿಮೆನ್ಷಿಯಾ ಸೆಂಟರ್ಗಳಿಗೆ ಪ್ರತಿಯೊಂದಕ್ಕೂ ಕೂಡ 33.20 ಲಕ್ಷಗಳನ್ನು ನೀಡಿ ಅದರ ಸದುಪಯೋಗವನ್ನು ಕೂಡ ಎಲ್ಲ ಹಿರಿಯ ನಾಗರಿಕರು ಪಡಿಬೇಕು ಅಂತೇಳಿ ಈ ಮೂಲಕ ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಹಳ್ಳಿಗಳ ಒಳಭಾಗದಲ್ಲಿರ್ತಕ್ಕಂಥ ವಯೋವೃದ್ಧರಿಗೆ ಅವರ ಮನೆಯ ಬಾಗಿಲಿಗೆ ಔಷಧೋಪಚಾರಗಳನ್ನು ನೀಡುವ ಸಲುವಾಗಿ ಮೊಬೈಲ್ ಮೆಡಿಕೇರ್ ಯೂನಿಟ್ಗಳನ್ನು ಕೂಡ ನಡೆಸಲಾಗ್ತಾ ಇದೆ. ಅದು ಪೈಲಟ್ ಬೇಸಿಸ್ ಮೇಲೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇತ್ತು. ಅಲ್ಲೂ ಕೂಡ ಪ್ರತಿ ಕೇಂದ್ರಕ್ಕೆ 12.29 ಲಕ್ಷಗಳ ಅನುದಾನದಲ್ಲಿ ಈ ಒಂದು ಕೇಂದ್ರಗಳನ್ನು ನಡೆಸಲಾಗ್ತಾ ಇದೆ. ಅದೇ ರೀತಿ ಅಲಿಮ್ಕೋ ಸಂಸ್ಥೆಯ ಮುಖಾಂತರ ರಾಷ್ಟ್ರೀಯ ವಯೋಶ್ರೀ ಯೋಜನೆ ಅಡಿಯಲ್ಲಿ ನಮ್ಮ ಹಿರಿಯ ನಾಗರಿಕರುಗಳಿಗೆ ಅಗತ್ಯವಿರ್ತಕ್ಕಂಥ ಸಾಧನ ಸಲಕರಣೆಗಳಾದ ವಾಕಿಂಗ್ ಸ್ಟಿಕ್ಸ್ ಆಗಿರ್ಬೋದು, ಕ್ರಚಸ್ ಆಗಿರ್ಬೋದು, ಇಯರಿಂಗ್ ಏಡ್ಸ್ ಆಗಿರ್ಬೋದು, ಸ್ಪೆಕ್ಟಕಲ್ಸ್ ಆಗಿರ್ತಕ್ಕಂಥದ್ದು, wheel chairs with commodes, ಹೀಗೆ ಹಲವಾರು ಸಾಧನ ಸಲಕರಣೆಗಳನ್ನು ಕೇಂದ್ರ ಸರ್ಕಾರದ ಅಲಿಮ್ಕೋ ಸಂಸ್ಥೆಯ ಮುಖಾಂತರ ಈ ಒಂದು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಫಲಾನುಭವಿಗಳು ಕೂಡ ಕೊಡ್ತಕ್ಕಂಥ ಕೆಲಸ ಅಲಿಮ್ಕೋ ಸಂಸ್ಥೆ ಮಾಡ್ತಾ ಇದೆ. ಅಲ್ಲಿಂದನೂ ಕೂಡ ನಮ್ಮ ಎಲ್ಲ ಹಿರಿಯ ನಾಗರಿಕರು ಇದರ ಸದುಪಯೋಗನ ಪಡಿಸ್ಕೋಬೇಕು ಅಂತ ಹೇಳಿ ಕೋರ್ತೀನಿ. ಅದೇ ರೀತಿಯಾಗಿ ಈ ನಮ್ಮ ಅಟಲ್ ವಯೋ ಅಭ್ಯುದಯ ಯೋಜನೆ ಅಂತಕ್ಕಂಥದ್ದೇನಿದೆ, ಇದು ಈ ಮೊದಲು National Action Plan for Senior Citizens ಅಂತ ಕರಿತಾ ಇದ್ವಿ. 2021ರ ನಂತರ ಈ ಒಂದು ಯೋಜನೆಯನ್ನ ರೀನೇಮ್ ಮಾಡಿ ಅದರಲ್ಲಿರ್ತಕ್ಕಂಥ ಕೆಲವೊಂದು ಮಾರ್ಗಸೂಚಿಗಳಿಗೆ ಬದಲಾವಣೆಯನ್ನು ತೆಗೆದುಕೊಂಡು ಅಟಲ್ ವಯೋ ಅಭ್ಯುದಯ ಯೋಜನೆ ಅಂತಂದೇಳಿ ಏಪ್ರಿಲ್ 21ರಿಂದ ಮಾಡಲಾಗಿದೆ. ಎಲ್ಲ ನಮ್ಮ ಹಿರಿಯ ನಾಗರಿಕರಲ್ಲಿ ಈ ಒಂದು ಯೋಜನೆಗಳ ಅರಿವು ಮೂಡಬೇಕು ಮತ್ತು ಈ ಒಂದು ಯೋಜನೆಗಳ ಸದುಪಯೋಗ ಪಡಿಸ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕೇಂದ್ರ ಸರ್ಕಾರದಿಂದ ಈ ಮಹತ್ವವಾದ ಯೋಜನೆಯನ್ನ ಎಲ್ಲ ಹಿರಿಯ ನಾಗರಿಕರು ಪಡೆದುಕೊಳ್ಬೇಕಂತ ಈ ಮೂಲಕ ಕೋರ್ತೀನಿ. ಎಲ್ಲ ನಮ್ಮ ಹಿರಿಯ ನಾಗರಿಕರಲ್ಲಿ ಮನವಿ ಮಾಡೋದಂದ್ರೆ, ಏನಾದರೂ ಅವಶ್ಯಕತೆ ಇದ್ದಲ್ಲಿ, ಏನಾದರೂ ಸಮಸ್ಯೆಗಳಿದ್ದಲ್ಲಿ, ಯಾವುದೇ ಆದ ಮಕ್ಕಳಿಂದ ಆಗಲಿ, ಸಂಬಂಧಿಕರಿಂದ ಆಗಲಿ, ಆಸ್ತಿಗಳ ವ್ಯಾಜ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಿರಲಿ, ಯಾವುದೇ ವಿಚಾರಗಳಲ್ಲಿ ತಮಗೇನಾದರೂ ಅನಾನುಕೂಲತೆಗಳು ಆಗಿದ್ದ ಪಕ್ಷದಲ್ಲಿ ನಮ್ಮ ಕೇಂದ್ರ ಸರ್ಕಾರದ ಹೆಲ್ಪ್ಲೈನ್ ಸೆಂಟರ್ ಕೂಡ ತೆರೆಯಲಾಗಿದೆ. ಆ ಒಂದು ಕೇಂದ್ರ ಸರ್ಕಾರದ ಹೆಲ್ಪ್ಲೈನ್ ನಂಬರ್ 14567, ಈ ನಂಬರ್ಗೆ 14567 ನಂಬರ್ಗೆ ಟೋಲ್ ಫ್ರೀ ನಂಬರ್ ಆಗಿದ್ದು, ಈ ನಂಬರ್ಗೆ ತಮ್ಮ ಏನೇ ಸಮಸ್ಯೆಗಳಿದ್ದನ್ನು ಕೂಡ ತಿಳಿಸಿದಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಮಾರ್ಗದರ್ಶನ, ಅದಕ್ಕೆ ಬೇಕಾಗಿರ್ತಕ್ಕಂಥ ಅಗತ್ಯ ಏನೇ ಮಾಹಿತಿ ಬೇಕಾದರೂ ಕೂಡ ಅಲ್ಲಿ ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ನೈಟಿಂಗೇಲ್ ಸಂಸ್ಥೆ ಈಗ ಪ್ರಸ್ತುತ ಕಾರ್ಯನಿರ್ವಹಿಸ್ತಾ ಇದೆ. ಆ ಸಂಸ್ಥೆಯ ಮುಖಾಂತರ ಅಲ್ಲಿರ್ತಕ್ಕಂಥ ಎಕ್ಸ್ಪರ್ಟ್ಸು ನಿಮಗೆ ಏನೆಲ್ಲ ಸಲಹೆ ಸೂಚನೆ ಬೇಕು ಎಲ್ಲವನ್ನೂ ಕೂಡ ಮಾರ್ಗದರ್ಶನವನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಇಷ್ಟು ಬೆಳಬೆಳಗ್ಗೆ ಯಾರು ಬಾಗಿಲು ಬಡಿತಾ ಇರೋದು? ಅರೆ ಸದಾನಂದಣ್ಣ,
ಏನ್ ನಾರಾಯಣಣ್ಣ, ಪ್ರತಿದಿನ ವಾಕಿಂಗ್ ಬರ್ತಾ ಇದ್ದೆ, ಈಗ ಯಾಕೆ ಬರ್ತಾ ಇಲ್ಲ? ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಏನ್ ಮಾಡೋದು, ಈಗಂತೂ ನಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ. ವಯಸ್ಸು ಜಾಸ್ತಿ ಆಗಿದೆ, ನಡೆಯೋದಕ್ಕೆ ಆಗ್ತಾ ಇಲ್ಲ.
ಹೌದು, ನೀವು ನಡೆಯುವುದಕ್ಕೆ ಒಂದು ವಾಕರ್ ತೆಗಿಬೋದಿತ್ತಲ್ಲ.
ಅದೇ ಅಣ್ಣ, ವಾಕರ್ ತಗೊಳ್ದಕ್ಕೆ ಅಷ್ಟು ಹಣ ನಮ್ಮಲ್ಲಿ ಇರಬೇಕಲ್ವಾ?
ಅದರ ಬಗ್ಗೆ ಚಿಂತೆ ಬಿಡಿ ನಾರಾಯಣಣ್ಣ. ರಾಷ್ಟ್ರೀಯ ವಯೋಶ್ರೀ ಯೋಜನೆಯ ಮೂಲಕ ನೀವದನ್ನ ಪಡ್ಕೊಳ್ಬಹುದು.
ವಯೋಶ್ರೀ ಯೋಜನೆಯ?
ಹೌದು, ಭಾರತ ಸರ್ಕಾರ 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ವಿಕಲಾಂಗತೆಯನ್ನ ಹೊಂದಿದ್ರೆ, BPL card ಅಥವಾ ಅವರ ಮಾಸಿಕ ಆದಾಯ 15,000ಕ್ಕಿಂತ ಕಡಿಮೆ ಇದ್ರೆ ಅಂತವರಿಗೆ ಅಗತ್ಯ ಸೌಲಭ್ಯವನ್ನ ಸರ್ಕಾರ ಕೊಡ್ತಾ ಇದೆ. ಇದರಲ್ಲಿ ನಡೆಯಲು ಅಗತ್ಯವಿರುವ ವಾಕರ್, ವಿವಿಧ ಬಗೆಯ ವೀಲ್ ಚೇರುಗಳು, ಕನ್ನಡಕ, ಶ್ರವಣ ಸಾಧನ ಇಂತಹ ಅನೇಕ ಅಗತ್ಯ ಸಾಧನವನ್ನ ನೀಡ್ತಾ ಇದೆ. ಅದು ಮಾತ್ರವಲ್ಲದೆ ಕಾಲು, ಸೊಂಟಕ್ಕೆ ಬಳಸುವ ಬೆಲ್ಟ್ನಂತಹ ಉಪಕರಣಗಳು ಕೂಡ ಉಚಿತವಾಗಿ ಸಿಗ್ತಾ ಇದೆ.
ಹೌದಾ? ಆದ್ರೆ ಇದನ್ನು ನಾವು ಹೇಗೆ ಪಡ್ಕೊಳ್ಬಹುದು?
ನೋಡಿ ನಾರಾಯಣಣ್ಣ, ದೇಶದಲ್ಲಿ ಸುಮಾರು 3.5 ಲಕ್ಷಕ್ಕಿಂತ ಅಧಿಕ ಜನರಿಗೆ ಈ ಉಪಕರಣವನ್ನ ಸರ್ಕಾರ ನೀಡಿದೆ. ನಿಮಗೂ ಬೇಕಿದ್ರೆ Aadhaar card, PAN card, ration card, ಆದಾಯ ಪ್ರಮಾಣ ಪತ್ರದ ಜೊತೆಗೆ ಅರ್ಜಿ ಸಲ್ಲಿಸಬಹುದು. ನೀವು ಆನ್ಲೈನ್ ಅಲ್ಲಿ ಅರ್ಜಿ ಸಲ್ಲಿಸುವುದಾದ್ರೆ socialjustice.gov.inಗೆ ಭೇಟಿ ನೀಡಿ ಅಲ್ಲಿಯೂ ಕೂಡ ನಿಮ್ಮ ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. ಅದಕ್ಕಿಂತ ಸುಲಭವಾಗಿ ಉಚಿತ ಸಹಾಯವಾಣಿ ಸಂಖ್ಯೆ 14567 ಇದಕ್ಕೆ ನೀವು ಕರೆ ಮಾಡಿ.
ಒಳ್ಳೆ ಮಾಹಿತಿ ನೀಡಿದಿರಣ್ಣ. ನಾನು ಕೂಡ ವಯೋಶ್ರೀ ಯೋಜನೆಯ ಮೂಲಕ ವಾಕರನ್ನು ಪಡೆದುಕೊಳ್ತೇನೆ, ಮತ್ತೆ ನಿಮ್ಮ ಜೊತೆ ತಿರುಗಾಡೋದಕ್ಕೆ ಬರ್ತೇನೆ.
ಹಿರಿಯ ನಾಗರಿಕರು ವಯೋಶ್ರೀ ಯೋಜನೆಯ ಲಾಭ ಪಡೆದು ಗೌರವಯುತ ಜೀವನವನ್ನು ನಡೆಸಲು ಸಹಕರಿಸೋಣ. ಈ ಕಾರ್ಯಕ್ರಮವು ಅಟಲ್ ವಯೋ ಅಭ್ಯುದಯ ಯೋಜನೆಯಡಿಯಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಭಾರತ ಸರ್ಕಾರ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ನಿಂದ ಜನಹಿತಕ್ಕಾಗಿ ಜಾರಿ.
ನಮ್ಮ ಹಿರಿಯರಿಗೆ ನಮ್ಮ ಗೌರವ.
ಕೇಳುಗರೆ, ನಮ್ಮ ಹಿರಿಯರು ನಮ್ಮ ಗೌರವ ನಮ್ಮ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಾಮಾಜಿಕ ನ್ಯಾಯ ಮತ್ತೆ ಸಬಲೀಕರಣ ಇಲಾಖೆಯಿಂದ ದೈಹಿಕ ಅಂಗವಿಕಲ ಹಿರಿಯ ನಾಗರಿಕರಿಗೆ ನೀಡಲಾಗುವ ವಿಶೇಷ ಸೌಲಭ್ಯಗಳ ಬಗ್ಗೆ ಚರ್ಚಿಸಿದ್ದೇವೆ.
ಲಕ್ಷ್ಮಿ, ನಾನೀಗ ನಿಮಗೆ ಹಿರಿಯರೊಬ್ಬರನ್ನು ಪರಿಚಯಿಸ್ತೇನೆ. ಅವರು ವೈಯಕ್ತಿಕವಾಗಿ ಈ ಸೌಲಭ್ಯಗಳನ್ನು ಉಪಯೋಗಿಸಿ ಹೇಗೆ ಲಾಭ ಪಡೆದಿದ್ದಾರೆ ಅಂತ ತಿಳಿಯೋಣ.
ತಾತ, ನೀವಿವತ್ತು ನಮ್ಮ ಕೇಳುಗರಿಗೆ ಬಹಳ ಅಮೂಲ್ಯವಾದ ಮಾಹಿತಿಯನ್ನ ಹಂಚ್ಕೊಂಡಿದ್ದೀರಾ. ಅದು ಅವರಿಗೆ ಗೌರವ ಮತ್ತೆ ಸ್ವಾತಂತ್ರ್ಯಯುತ ಜೀವನಕ್ಕೆ ಮಾರ್ಗದರ್ಶನ ನೀಡುತ್ತೆ. ಅದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು ತಾತ.
ನಾನು ಸಮಾಜದ ಪ್ರತಿಯೊಂದು ಮೂಲೆಗೂ ಈ ಅಗತ್ಯವಿರೋ ಸೌಲಭ್ಯಗಳನ್ನು ತಲುಪಿಸಲು ಸಮುದಾಯ ಬಾನುಲಿ ಮೂಲಕ ಅರಿವು ಮೂಡಿಸುತ್ತಿರುವುದಕ್ಕಾಗಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯಕ್ಕೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ.
ಸರಿ ತಾತ, ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ. ಕೇಳುಗರೆ, ಮುಂದಿನ ಸಂಚಿಕೆಯಲ್ಲಿ ನಾನು ಮತ್ತೆ ತಾತ ಭರತ್ ಇನ್ನಷ್ಟು ಉಪಯುಕ್ತ ಮಾಹಿತಿಯನ್ನ ಹಂಚ್ಕೊಳ್ಳೋಕೆ ಬರ್ತೀವಿ. ಇದು ನಮ್ಮ ಹಿರಿಯ ನಾಗರಿಕರಿಗೆ ಸ್ವಾವಲಂಬಿ ಬದುಕು ನಡೆಸಲು ಸಹಾಯವಾಗಲಿದೆ. ಹಿರಿಯರನ್ನ ಗೌರವಿಸೋಣ, ಅವರ ಆರೈಕೆಯನ್ನ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.
ಅಟಲ್ ವಯೋ ಅಭ್ಯುದಯ ಯೋಜನೆ Namma hiriyaru namma gowrava sarani ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ Namma hiriyaru namma gowrava sarani ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.